Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೇನೆ. ಬನ್ನಿ, ದೇವರ ವಾಕ್ಯನ ಓದಿಕೊಳ್ಳೋಣ. ಪ್ರಕಟಣೆ 22ನೇ ಅಧ್ಯಾಯ 7ನೇ ವಚನ. ಇಗೋ, ಬೇಗನೆ ಬರುತ್ತೇನೆ, ಈ ಪುಸ್ತಕದಲ್ಲಿ ಬರೆದಿರುವ ಪ್ರವಾದನೆಯ ಮಾತುಗಳನ್ನು ಕೈಗೊಂಡು ನಡೆಯುವವನು ಧನ್ಯನು ಎಂದು ಹೇಳಿದನು. ಪ್ರಿಯರೇ, ಸ್ವಾಮಿ ಹೇಳ್ತಿದ್ದಾರೆ, ಈ ಪ್ರವಾದನ ವಾಕ್ಯಗಳನ್ನ ಕೈಗೊಂಡು ನಡೆಯುವವರು ಧನ್ಯರು ಎಂಬುದಾಗಿ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಾನು ಬೇಗನೆ ಬರ್ತಿದ್ದೀನಿ, ಈ ಪ್ರವಾದನ ವಾಕ್ಯಗಳನ್ನು ಕೈಗೊಂಡು ನಡೆಯುವವರು ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾರೆ. ಹಾಗಾದ್ರೆ ಯೇಸು ಸ್ವಾಮಿ ಬರೋಣ ಅತಿ ಶೀಘ್ರವಾಗಿದೆ. ಆತನ ಪ್ರವಾದನ ವಾಕ್ಯಗಳನ್ನು ಕೇಳುವವರು ಮತ್ತೆ ಓದುವವರು, ಅದರ ಪ್ರಕಾರ ನಡೆಯುವವರು ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾನೆ ಪ್ರಿಯರೇ. ಹಾಗಾದ್ರೆ ಎಷ್ಟೋ ಪ್ರವಾದನ ವಾಕ್ಯಗಳನ್ನ ನಾವು ಕೇಳ್ತಾ ಇದ್ದೀವಿ, ಕೇಳಿದ್ದೀವಿ. ಎಷ್ಟೋ ದೇವರ ಬರುವಿಕೆಯ ಪ್ರವಾದನ ವಾಕ್ಯ ಭಾಗಗಳನ್ನ ನಾವು ಓದ್ತಾ ಇದ್ದೀವಿ ಪ್ರಿಯರೇ. ಹಾಗಾದ್ರೆ ಸಿದ್ಧರಾಗೋಣ. ಬರೀ ಓದುವವರು ಕೇಳುವವರು ಮಾತ್ರವಾಗಿರದೆ ಸ್ವಾಮಿ ಹೇಳ್ತಿದ್ದಾನೆ, ನಾನು ಬೇಗನೆ ಬರ್ತಿದ್ದೀನಿ, ಈ ಪ್ರವಾದನ ವಾಕ್ಯಗಳನ್ನ ಕೈಗೊಂಡು ನಡೆಯುವವನು ಧನ್ಯನು ಎಂಬುದಾಗಿ ಹೇಳ್ತಿದ್ದಾನೆ. ಹಾಗಾದ್ರೆ ಯಾವುದಕ್ಕೆ ನಾವು ಧನ್ಯರಾಗ್ತಿದ್ದೀವಿ? ಈ ಪ್ರವಾದನ ವಚನದ ಪ್ರಕಾರ ನಮ್ಮನ್ನು ನಾವು ಸಿದ್ಧಪಡಿಸಿಕೊಂಡು ದೇವರ ಬರುವಿಕೆಗಾಗಿ ನಾವು ಸಮರ್ಪಣೆ ಮಾಡಿ ದೇವರ ಬರುವಿಕೆಗಾಗಿ ಸಿದ್ಧತೆ ಆಗ್ತಾ ಇರೋದ್ರಿಂದ ಧನ್ಯರು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ ಪ್ರೇರೆ. ಹಾಗಾದ್ರೆ ಯೇಸು ಕ್ರಿಸ್ತನು ಹೇಳಿದಂಥ ಪ್ರತಿಯೊಂದು ಪ್ರವಾದನ ವಾಕ್ಯ ಭಾಗಗಳನ್ನ, ಪ್ರವಾದನೆಯ ಮಾತುಗಳನ್ನ ಇವತ್ತು ಜಗತ್ತ ಎಲ್ಲ ಕಡೆಗಳಲ್ಲೂ ಕೂಡ ನೆರವೇರ್ತಾ ಇರೋದನ್ನು ನೋಡ್ತಿದೀವಿ. ಆತನ ಮಾತುಗಳು ಒಂದು ಕೂಡ ಬಿದ್ದು ಹೋಗ್ಲಿಲ್ಲ ಪ್ರೇರೆ. ಯಾಕಂದ್ರೆ ದೇವರ ವಾಕ್ಯಕ್ಕೆ ಶಕ್ತಿ ಉಂಟು. ಅದಕ್ಕೆ ನೋಡಿ, ಯೇಸು ಸ್ವಾಮಿ ಯೆಶಾಯನ ಪ್ರವಾದನೆ ಗ್ರಂಥ 55ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ದೇವರ ವಾಕ್ಯ ಹೀಗೆ ನಮಗೆ ಬೋಧಿಸ್ತದೆ, ಆಕಾಶದಿಂದ ಹಿಮವು ಮಳೆಯು ಬಿದ್ದು ಭೂಮಿಯನ್ನ ತ್ಯಾವ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವನಿಗೆ ಆಹಾರವನ್ನು ಒದಗಿಸದೆ ಹೊರತು ಹೇಗೆ ವ್ಯರ್ಥವಾಗಿ ನನ್ನ ಬಳಿಗೆ ಹಿಂತಿರುಗುವುದಿಲ್ಲವೋ ಅದೇ ಪ್ರಕಾರ ನನ್ನ ಬಾಯಿಂದ ಹೊರಟಂತ ನನ್ನ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸದೆ ಹೊರತು ಅದು ವ್ಯರ್ಥವಾಗಿ ನನ್ನ ಬಳಿಗೆ ಹಿಂತಿರುಗದು ಎಂಬುದಾಗಿ ಸ್ವಾಮಿ ಹೇಳ್ತಾರೆ. ಹಾಗಾದ್ರೆ ಆತನ ಬಾಯಿಂದ ಬಂದಂತ ಎಲ್ಲ ಪ್ರವಾದನ ವಚನಗಳು ಕೂಡ ನೆರವೇರುವಂತದ್ದಾಗಿದೆ ಪ್ರಿಯರೇ. ಆದ್ರಿಂದ ಆ ಪ್ರವಾದನ ವಚನಗಳನ್ನ ನಾವು ಅಲಕ್ಷ್ಯ ಮಾಡುವುದು ಬೇಡ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ದೇವರು ತನ್ನ ದಾಸರ ಮೂಲಕವಾಗಿ ಪ್ರವಾದನೆ ಮಾತುಗಳು ಮಾತನಾಡಿರಬಹುದು, ನಿಮ್ಮ ಕುಟುಂಬಗಳ ಕುರಿತಾಗಿ ದೇವರು ಪ್ರವಾದನೆಗಳ ಕುರಿತಾಗಿ ಮಾತನಾಡಿರಬಹುದು, ಮತ್ತೆ ಅಷ್ಟೇ ಅಲ್ಲದೆ ದೇವರು ಆಗು ಹೋಗುವಂತ ಮುಂದೆ ಆಗುವಂತ ಕಾರ್ಯಗಳ ಕುರಿತಾಗಿ ಪ್ರವಾದಿಸಿರ್ಬೋದು ಪ್ರಿಯರೇ. ಅವುಗಳನ್ನ ನಾವು ಅಲಕ್ಷ್ಯ ಮಾಡದೆ ನಂಬುವವರಾಗಿರೋಣ. ಯಾಕಂತಂದ್ರೆ ದೇವರ ವಾಕ್ಯ ಹೇಳ್ತದೆ, ಪ್ರವಾದನ ವಾಕ್ಯಗಳನ್ನ ನಂಬುವವರು ಧನ್ಯರು ಎಂಬುದಾಗಿ ಹೇಳ್ತಿದೆ. ಈ ಲೋಕದಲ್ಲಿ ಸುಳ್ಳು ಪ್ರವಾದಿಗಳಿದ್ದಾರೆ ಮತ್ತೆ ಅನೇಕ ಜನ ಸುಳ್ಳಾದ ವಿಷಯಗಳನ್ನ ಪ್ರವಾದಿಸ್ತಾ ಇರೋದನ್ನ ನಾವು ನೋಡ್ತಿದ್ದೀವಿ ಪ್ರಿಯರೇ, ಹೌದಲ್ವಾ? ಹಾಗಾದ್ರೆ ಇಲ್ಲಿ ವಾಕ್ಯ ಪ್ರಕಟಣೆ ಅಧ್ಯಾಯದಲ್ಲಿ ಹೇಳ್ತಿದೆ, ಕರ್ತನು ಹೇಳ್ತಾನೆ, ನಾನು ಬೇಗ ಬರ್ತಿದ್ದೀನಿ, ಪ್ರವಾದನೆಯ ಪುಸ್ತಕದಲ್ಲಿ ಬರೆದಿರುವಂತ ಮಾತನ್ನ ಕೈಗೊಂಡು ನಡೆಯುವವರು ಧನ್ಯರು ಎಂಬುದಾಗಿ ಹೇಳ್ತಿದ್ದಾನೆ ಪ್ರಿಯರೇ. ಹಾಗಾದ್ರೆ ನಮ್ಗೆ ಅನೇಕ ಕಡೆ ಪ್ರವಾದನೆಗಳಾಗಿರ್ಬೋದು, ಅನೇಕ ಸೇವಕರು ನಮ್ಮ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ ದೇವರಾತ್ಮನಿಂದ ಅಥವಾ ಅವರು ಪ್ರವಾದಿಸಿರ್ಬೋದು, ಅಂತ ಕಾರ್ಯಗಳು ಇನ್ನೂ ನಮ್ಮ ಜೀವಿತದಲ್ಲಿ ನೆರವೇರದೇ ಇರ್ಬೋದು ಪ್ರೇರೆ. ಕೆಲವು ಪ್ರವಾದನೆಗಳು ನೆರವೇರದೆ ಹೋಗಿರ್ಬೋದು ಒಂದು ವೇಳೆ. ಹಾಗಾದ್ರೆ ದೇವರ ಬಾಯಿಂದ ಬಂದಂತ ದೇವರ ಪ್ರವಾದನೆ ಮಾತುಗಳು ಒಂದು ಕೂಡ ನಿಷ್ಫಲವಾಗಿ ಹೋಗಿದ್ದನ್ನು ನಾವು ನೋಡಿಲ್ಲ. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ ಅಲ್ವಾ, ಆಕಾಶವಾಗ್ಲಿ ಭೂಮಿಯಾಗ್ಲಿ ಒಂದು ವೇಳೆ ಅಳಿಸಿ ಹೋದ್ರು ಅಳಿದು ಹೋಗ್ಬೋದು, ಆದ್ರೆ ನನ್ನ ಮಾತುಗಳು ಎಂದಿಗೂ ಅಳಿದು ಹೋಗುವುದಿಲ್ಲ, ಅವೆಲ್ಲವೂ ನೆರವೇರ್ಬೇಕೆಂಬುದಾಗಿ ಸ್ವಾಮಿ ಹೇಳುವುದನ್ನ ನಾವು ನೋಡ್ತೀವಿ ಪ್ರಿಯರೇ. ಹಾಗಾದ್ರೆ ಆತನ ಬಾಯಿಂದ ಬಂದಂತ ಒಂದೊಂದು ಮಾತುಗಳು ತಾಚು ತಪ್ಪದೆ ನೆರವೇರುವಂತದ್ದಾಗಿದೆ. ಅದಕ್ಕಾಗಿ ಆ ಪ್ರವಾದನೆ ಮಾತುಗಳನ್ನ ನಾವು ವಿಶ್ವಾಸ ಇಡೋಣ. ಅಂದ್ರೆ ಈ ಪುಸ್ತಕದಲ್ಲಿ, ಅಂದ್ರೆ ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ಪ್ರವಾದನೆಯ ವಾಕ್ಯಗಳನ್ನು ನಾವು ನಂಬೋಣ ಪ್ರೇರೆ. ಮನುಷ್ಯರು ಹೇಳುವಂತ, ಸೇವಕರು ಹೇಳುವಂತ ಪ್ರವಾದನೆಗಳನ್ನ ಒಂದು ವೇಳೆ ನಮ್ಮ ಜೀವಿತದಲ್ಲಿ ಏನಂತೆ ನಂಬಿಕೆ ಇಡದೆ ಹೋಗ್ಬೋದು. ಅಯ್ಯೋ, ಒಂದು ವೇಳೆ ಏನಂತೆ ಅದು ನಾವು ನಂಬಿಕೆ ಇಟ್ಟೆ ಅದು ನನ್ನ ಜೀವಿತದಲ್ಲಿ ನೆರವೇರ್ಲಿಲ್ಲ ಅಂತ ಹೇಳಿರ್ತೇನೆ, ನಾವು ಅದನ್ನ ಅಲಕ್ಷ್ಯ ಮಾಡಿರ್ಬೋದು. ಆದ್ರೆ ಯೇಸು ಕ್ರಿಸ್ತನು ಹೇಳಿದಂತ ಸತ್ಯ ವೇದದ ಪ್ರವಾದನೆಗಳನ್ನ ನಾವೆಂದಿಗೂ ಅಲಕ್ಷ್ಯ ಮಾಡುವವರಾಗಿರ್ಬಾರ್ದು. ಅದನ್ನ ನಾವು ನಂಬುವವರಾಗಿರ್ಬೇಕು, ಅದರ ಪ್ರಕಾರ ನಾವು ನಡೆಯುವವರಾಗಿರ್ಬೇಕು. ಅದರ ಪ್ರಕಾರ ನಡೆಯುವುದಕ್ಕೆ ನಮ್ಮ ಕುಟುಂಬವನ್ನ ನಾವು ಏನಂತೆ ಒಪ್ಪಿಸುವವರಾಗಿರ್ಬೇಕು. ಅಂದ್ರೆ ಆ ಕುಟುಂಬವನ್ನ ನಾವು ಎಂಕರೇಜ್ ಮಾಡುವವರಾಗಿರ್ಬೇಕು. ಸಭೆಯನ್ನ ನಾವು ದೇವರ ವಾಕ್ಯದ ಪ್ರಕಾರ ನಡೆಯುವುದಕ್ಕಾಗಿ ದೇವರ ಪ್ರವಾದನ ಶಬ್ದಕ್ಕೆ ಕಿವಿಗೊಡುವುದಕ್ಕೆ ಅವ್ರನ್ನ ಪ್ರೇರೇಪಿಸುವವರಾಗಿರ್ಬೇಕು ಪ್ರಿಯರೇ. ಆದ್ರಿಂದ ಸ್ವಾಮಿ ಹೇಳ್ತಿದ್ದಾರೆ, ಯಾರು ಧನ್ಯರು ಅಂತ ಹೇಳೋದಾದ್ರೆ ಈ ಪ್ರವಾದನ ವಾಕ್ಯವನ್ನ ಕೈಗೊಂಡು ನಡೆಯುವವರು ಧನ್ಯರು ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾನೆ. ಹಾಗಾದ್ರೆ ಯೇಸು ಕ್ರಿಸ್ತನು ಬೇಗ ಬರ್ತಿದ್ದಾನೆ. ಆತನ ಪ್ರವಾದನೆಯ ವಾಕ್ಯಗಳಿಗೆ ನಾನು ನೀವು ವಿಧೇಯರಾಗ್ತಿದ್ದೀವ, ಸಿದ್ಧರಾಗಿದ್ದೀವ ಪ್ರಿಯರೇ? ಆತನ ಪ್ರವಾದನ ವಾಕ್ಯಗಳು ಒಂದು ತಪ್ಪದೆ, ಒಂದು ಅಲಕ್ಷ್ಯವಾಗದೆ ಖಂಡಿತ ಅದು ನೆರವೇರ್ತದೆ 100ಕ್ಕೆ 100ರಷ್ಟು ಎಂಬುದಾಗಿ ವಿಶ್ವಾಸ ಇಡ್ತಿದ್ದೀರಾ? ಹಾಗಾದ್ರೆ ನೀವು ಧನ್ಯರು ಪ್ರಿಯರೇ, ನೀವು ಧನ್ಯರು. ಅದಕ್ಕೆ ದೇವ್ರು ಹೇಳ್ತಿದ್ದ, ನಾನು ಬೇಗನೆ ಬರ್ತೀನಿ. ಯೇಸು ಹೇಳ್ತಿದ್ದ, ನಾನು ಬೇಗನೆ ಬರ್ತಿದ್ದೀನಿ. ಹಾಗಾದ್ರೆ ಬೇಗನೆ ಬರುವಾಗ ನಿಜವಾದ ಧನ್ಯರು ಆತನೊಟ್ಟಿಗೆ ಎತ್ತಲ್ಪಡ್ತಾರಂತೆ. ಹಾಗಾದ್ರೆ ಪ್ರೇರೆ, ಬನ್ನಿ ನಾವು ಪ್ರಾರ್ಥನೆ ಮಾಡೋಣ. ಈ ಪ್ರವಾದನ ಪುಸ್ತಕದಲ್ಲಿರುವಂತ ಪ್ರವಾದನ ವಾಕ್ಯಗಳನ್ನ ನಾವು ಅಲಕ್ಷ್ಯ ಮಾಡದ ಹಾಗೆ ನಾವು ಅದನ್ನ ಕೈಗೊಂಡು ನಡೆಯುವಂತೆ, ಅದಕ್ಕೆ ವಿಧೇಯರಾಗಿ ಜೀವಿಸುವಂತೆ ಕರ್ತ ನಮ್ಮನ್ನು ಇನ್ನೂ ಬಲಪಡಿಸಲಿ. ಬರುವಂತ ಶ್ರಮೆಗಳು, ಸಂಕಟಗಳು ಅಥವಾ ಉಪದ್ರವಗಳಲ್ಲಿ ದೇವರ ಪ್ರವಾದನ ವಾಕ್ಯಗಳನ್ನ ಅಲಕ್ಷ್ಯ ಮಾಡದೆ ನಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ ಬರುವಂತ ಹೋರಾಟಗಳಾಗಿರ್ಬೋದು ಅಥವಾ ಏನು ಸಮಸ್ಯೆಗಳಾಗಿರ್ಬೋದು, ಶೋಧನೆಗಳಾಗಿರ್ಬೋದು, ಕುಟುಂಬದಲ್ಲಿ ಬರುವಂತ ಒಂದು ಏರುಪೇರು ವ್ಯತ್ಯಾಸಗಳಾಗಿರ್ಬೋದು, ಕುಟುಂಬ ಜೀವಿತದಲ್ಲಿ ಬರುವಂತ ಅನೇಕ ಏನಂತೆ ಬದಲಾವಣೆಗಳಾಗಿರ್ಬೋದು ಪ್ರೇರೆ, ಹೋರಾಟದ ಪರಿಸ್ಥಿತಿಯಲ್ಲಿ ಬರುವಂತ ಮನಸ್ಥಿತಿಯ ಬದಲಾವಣೆಗಳಾಗಿರ್ಬೋದು. ಅದಕ್ಕಾಗಿ ನಾವು ಸೋತು ಹೋಗದೆ ಅದ್ರ ಮೇಲೆ ಹೋರಾಟ ಅಂತ ಹೇಳಿ ನಾವು ಪ್ರವಾದನ ಪುಸ್ತಕದಲ್ಲಿರುವಂಥ ವಾಕ್ಯಗಳನ್ನ ಕಡೆಗಣಿಸದೆ ನಮ್ಮ ಹೋರಾಟಗಳು, ಸಮಸ್ಯೆಗಳು ನೋಡಿ ನಾವು ಪ್ರವಾದನ ಪುಸ್ತಕದಲ್ಲಿರುವಂಥ ವಾಕ್ಯ ಭಾಗದ ಪ್ರಕಾರ ನಡೀದೇನೆ, ಜೀವಿಸದೇನೆ ನಾವು ಅಲಕ್ಷ್ಯವಾಗಿ ಕುಳಿತುಕೊಂಡಿದ್ರೆ ನಾವು ನಷ್ಟಪಡ್ತೀವಿ, ನಾವು ಧನ್ಯರಾಗಿರಲ್ಲ ಪ್ರೇರೆ. ಹಾಗಾದ್ರೆ ಯೇಸು ಕ್ರಿಸ್ತನು ಬೇಗ ಬರ್ತಿದ್ದಾನೆ. ಶ್ರಮೆಯಲ್ಲಿದ್ದೀರಾ, ಸಂಕಟದಲ್ಲಿದ್ದೀರಾ, ಹೋರಾಟಗಳಲ್ಲಿ ಅದು ಹೋಗ್ತಿದ್ದೀರಾ, ಭಯಪಡಬೇಡಿ. ಯೇಸು ಕ್ರಿಸ್ತನು ಅತಿ ಶೀಘ್ರವಾಗಿ ಬರ್ತಿದ್ದಾನೆ. ಹಾಗಾದ್ರೆ ಈ ಪ್ರವಾದನ ಪುಸ್ತಕದಲ್ಲಿರುವ ವಾಕ್ಯದ ಪ್ರಕಾರ ನಡೆಯುವುದಕ್ಕಾಗಿ ನಿಮ್ಮನ್ನು ಒಪ್ಪಿಸಿಕೊಡಿ. ನೀವು ವಿಧೇಯರಾಗಿ, ಅದಕ್ಕಾಗಿ ನಾವು ವಿಧೇಯರಾಗೋಣ. ನಾವು ಒಪ್ಪಿಸಿಕೊಟ್ಟು ಈ ಶ್ರಮೆ ಸಂಕಟದಲ್ಲೂ ಪ್ರವಾದನ ವಾಕ್ಯವನ್ನು ಧಿಕ್ಕರಿಸದೆ, ಅಲಕ್ಷ್ಯ ಮಾಡದೆ ಅದನ್ನು ನಂಬುವವರಾಗಿದ್ದು ಅದನ್ನು ನಮ್ಮ ಅನುದಿನದ ಕಾರ್ಯರೂಪದಲ್ಲಿ ನಾವು ಅದಕ್ಕೆ ವಿಧೇಯರಾಗಿ ನಡ್ಕೊಳ್ಳೋಣ ಪ್ರೇರೆ. ಆಗ ಕರ್ತನು ಬೇಗ ಬರುವಾಗ ಈ ಲೋಕದ ಸಮಸ್ಯೆಗಳು, ಈ ಲೋಕದ ಶ್ರಮೆಗಳಿಂದ ನಮ್ಮನ್ನು ಬಿಡಿಸಿ ತನ್ನ ನಿತ್ಯ ಜೀವದಲ್ಲಿ ನಮ್ಮನ್ನು ಕೊಂಡೊಯ್ತಾನೆ ಪ್ರೇರೆ. ಹಾಗಾದ್ರೆ ಬನ್ನಿ, ಹಾಗಾದ್ರೆ ಈ ಪ್ರಕಟಣೆಯಲ್ಲಿ ಹೇಳುವ ಪ್ರಕಾರವಾಗಿದ್ದೇನೆ, ಆತನ ಪ್ರವಾದನೆಯ ಪುಸ್ತಕದಲ್ಲಿ ಬರೆಯಲ್ಪಟ್ಟಂತ ಎಲ್ಲವನ್ನ ಕೂಡ ತಾಚು ತಪ್ಪದೆ ನಡೀತಾ ಇರುವಂತ ಕಾರ್ಯವನ್ನ ನಾವು ಗಮನಿಸಿ ತಿಳ್ಕೊಂಡು ಅದಕ್ಕೆ ವಿಧೇಯರಾಗಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಬನ್ನಿ ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ, ನಿನ್ನ ಬರಣಕ್ಕಾಗಿ ಸ್ತೋತ್ರ, ಅತಿ ಶೀಘ್ರವಾಗಿ ನೀನು ಬರ್ತಿರುವಂಥ ಕಾರ್ಯಗಳಿಗಾಗಿ ನಿನಗೆ ಸ್ತೋತ್ರ ಮಾಡ್ತೀನಿ. ನೀನು ಕೊಟ್ಟಂತ ಈ ಪ್ರವಾದನೆ ಪುಸ್ತಕದಲ್ಲಿ ನೀನು ಹೇಳಿದಂಥ ಎಲ್ಲಾ ಪ್ರವಾದನೆ ಮಾತುಗಳಿಗೆ ನಾವು ನಂಬಿ ವಿಧೇಯರಾಗಿ ಅದರ ಪ್ರಕಾರ ನಡೆಯುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡ್ತೀವಿ ಸ್ವಾಮಿ. ನಮ್ಮನ್ನು ಬಲಪಡಿಸು. ಆ ಪುಸ್ತಕದ ಪ್ರವಾದನೆ ವಾಕ್ಯದ ಪುಸ್ತಕದಲ್ಲಿರುವಂಥ ನಿನ್ನ ಮಾತುಗಳನ್ನು ಒಂದನ್ನು ನಾವು ಅಲಕ್ಷ್ಯ ಮಾಡದಂತೆ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ, ಸಭೆಯಾಗಿ ಅದಕ್ಕೆ ವಿಧೇಯರಾಗಿ ಅದಕ್ಕೆ ಸ್ವರಕ್ಕೆ ಕಿವಿಗೊಟ್ಟು ಪ್ರವಾದನ ಪುಸ್ತಕದಲ್ಲಿ ಹೇಳಿರುವ ವಾಕ್ಯದ ಪ್ರಕಾರ ಜೀವನವನ್ನು ಜೀವಿಸುವುದಕ್ಕಾಗಿ ದೇವರೇ ನಮ್ಮನ್ನು ಬಲಪಡಿಸು, ಕೃಪೆ ತೋರಿಸು, ನಡೆಸು. ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೆ ಅವರಿಗೆ ಸಹಾಯ ಮಾಡು, ಮುನ್ನಡೆಸಬೇಕಾಗಿ ಯೇಸು ನಾಮದಲ್ಲಿ ಬೇಡ್ತೀನಿ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.